Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೋಮವಾರ ಮಾಡಿಕೊಳ್ಳುವ ಬಹಳ ಶಕ್ತಿಯುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ನಮಗೆ ಯಾವ ರೀತಿಯ ಸಮಸ್ಯೆಗಳು ಕಾಡ್ತಾ ಇದೆ, ಮನೆಯಲ್ಲಿ ತುಂಬ ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಯಾವುದಕ್ಕೆ ಈ ರೀತಿ ಆಗ್ತಾ ಇದೆ ಅಂದರೆ ಹಣಕಾಸಿನ ಸಮಸ್ಯೆ ಆಗಿರಬಹುದು, ಕೆಲಸ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಇರಬಹುದು, ಅಥವಾ ಆದಾಯ ಇಲ್ಲ ಅಂತ ಇರಬಹುದು. ಇದೆಲ್ಲವೂ ಕೂಡ ನಾವು ತುಂಬ ಸಾಧಾರಣವಾಗಿ ಒಂದೊಂದು ಸಾರಿ ತಗೊಳ್ತೀವಿ, ಆದರೆ ನಮಗೆ ನೆಮ್ಮದಿಯಾಗಿ ಇರೋದಕ್ಕೆ ಈ ಸಮಸ್ಯೆಗಳು ಬಿಡೋದಿಲ್ಲ. ಈ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬೇಕು ಅಂದರೆ ಸೋಮವಾರ ಮಾಡಿಕೊಳ್ಳುವ ಪರಿಹಾರ. ಸೋಮವಾರ ಅಂದರೆ ವಾರದಲ್ಲಿ ಮೊದಲನೇ ದಿನ ಶಿವಸ್ವಾಮಿಯನ್ನು ಪೂಜಿಸುವಂಥ ದಿನ. ಆ ದಿನ ತಪ್ಪದೆ ಮನೆಯನ್ನು ಶುಚಿ ಮಾಡಿ ನಾವು ಕೂಡ ಶುಚಿಯಾಗಿ ಸ್ನಾನದ ನೀರಿಗೆ ನೀವು ಚಕ್ಕೆ ಪುಡಿ ಅಂದರೆ ಸಿನಾಮನ್ ಇರುತ್ತಲ್ವ, ಅದರ ಪುಡಿಯನ್ನು ಒಂದು ಚಿಟಿಕೆ ಹಾಕ್ಕೊಳ್ಳಿ. ಯಾರಿಗೆ ಹಣಕಾಸಿನ ಸಮಸ್ಯೆ ದಾರಿದ್ರ್ಯ ಇರುತ್ತೋ ಅವ್ರಿಗೆ ಬೇಗ ದೂರ ಆಗುವಂಥದ್ದು ಸ್ನೇಹಿತರೆ. ಇದನ್ನು ಮರೆಯದೆ ಒಂದು ಪಿಂಚಷ್ಟು, ಜಾಸ್ತಿ ಹಾಕ್ಕೊಳ್ಳೋದು ಏನೂ ಇಲ್ಲ. ಮನೆಗೆ ನೀವು ಸ್ವಲ್ಪ ಅರಿಶಿಣ ಕಲ್ಲುಪ್ಪನ್ನು ಹಾಕಿ, ಯಾರು ಪ್ರತಿನಿತ್ಯ ಗುರುವಾರ ಒಂದು ದಿನ ಬಿಟ್ಟು ಈ ಮನೆಯ ಒರೆಸೋದಕ್ಕೆ ಬಳಸ್ತಾರೋ ಅವರ ಮನೆಯಲ್ಲಿ ನೆಗೆಟಿವ್ ಅನ್ನೋದು ಕಡಿಮೆ ಆಗುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೀವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಮನೆಯಲ್ಲಿ ನೆಗೆಟಿವ್ ಅನ್ನೋದು ಇರೋದಿಲ್ಲ, ನಾವು ನೆಗೆಟಿವ್ ಆಗೂ ಕೂಡ ಮಾತಾಡೋದಿಲ್ಲ. ಶಿವಸ್ವಾಮಿಗೆ ಆ ದಿನ ಸ್ನೇಹಿತರೆ, ಮನೆಯಲ್ಲಿ ಯಾರು ಹೊಂದಾಣಿಕೆ ಕಡಿಮೆ ಇರುತ್ತೆ ನೋಡಿ, ಅವರು ಮೊದಲು ತಗೊಂಡು ಬಂದು ಫೋಟೋನ ಇಟ್ಕೊಳ್ಳಿ. ಶಿವಸ್ವಾಮಿಯ ಪೂರ್ತಿ ಕುಟುಂಬ ಇರುತ್ತಲ್ವ, ಆ ಫೋಟೋವನ್ನು ಇಟ್ಕೊಳ್ಳಿ. ಅದು ಸಿಗಲಿಲ್ಲ ಅಂದರೆ ಶಿವಪಾರ್ವತಿ ಇರುವಂಥ ಇಬ್ಬರೂ ಇರುವಂಥ ಫೋಟೋನಾದರೂ ನೀವು ತಗೊಂಡು ಬನ್ನಿ. ಶಿವಲಿಂಗ ಇದ್ದರೆ ತಪ್ಪದೇ ನೀವು ಅಭಿಷೇಕವನ್ನು ಮಾಡಿ. ಯಾವ ರೀತಿಯ ಅಭಿಷೇಕ ಮಾಡಿದ್ರೂ ಕೂಡ ಆ ತಂದೆ ಪ್ರಸನ್ನಗೊಳ್ತಾನೆ. ಯಾಕಂದರೆ ತಂದೆ ಅಭಿಷೇಕ ಪ್ರಿಯ. ಹಾಗೂ ನಾವು ಆಡಂಬರದಿಂದ ಮಾಡಬೇಕು ಅಂತ ಎಲ್ಲೂ ಇಲ್ಲ, ತುಂಬ ಸರಳ ವಿಧಾನದಲ್ಲಿ ಮಾಡಿಕೊಂಡ್ರೆ ಆ ತಂದೆಗೆ ತುಂಬ ಖುಷಿಯಾಗುತ್ತೆ. ಹತ್ತಿರದಲ್ಲೇ ದೇವಾಲಯಗಳಿದ್ದರೆ ನೀವು ನಿಮ್ಮ ಶಕ್ತಿಯ ಅನುಸಾರ ತಾಮ್ರದ ಚೊಂಬಲ್ಲಿ ನೀವು ನೀರನ್ನು ಮನೆಯಿಂದ ತಗೊಂಡೋಗಿ ಅಭಿಷೇಕ ಮಾಡಿಕೊಂಡು ಬನ್ನಿ. ಅಭಿಷೇಕ ಮಾಡ್ಕೊಂಡು ಬರೋದ್ರಿಂದ ಕಷ್ಟಗಳು ದೂರ ಆಗುತ್ತೆ. ಇನ್ನು ಮನೆಯಲ್ಲಿ ನೀವು ಯಾವಾಗಲೂ ಅಷ್ಟೇ ಶಿವಸ್ವಾಮಿಯ ಫೋಟೋ ಅಥವಾ ಲಿಂಗ ಇದ್ದರೆ ನೀವು ಗಂಧ ವಿಭೂತಿ ಇದನ್ನು ಮಾತ್ರ ಇಡಬೇಕು, ಕುಂಕುಮವನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ ಶಿವಸ್ವಾಮಿಗೆ. ಇದಕ್ಕೆ ಮುಂಚೆ ನೀವೇನಾದರೂ ಅರಿಶಿಣ ಕುಂಕುಮ ಇಡ್ತಾ ಇದ್ದರೆ ಅದನ್ನು ಮೊದಲು ತಪ್ಪಿಸ್ಬಿಟ್ಟು ಗಂಧ ವಿಭೂತಿಯನ್ನು ಇಡೋದಕ್ಕೆ ಪ್ರಾರಂಭ ಮಾಡಿ. ಜಾಸ್ತಿ ಕಷ್ಟಗಳಿದೆ ಅಂದರೆ ವಿಭೂತಿಯನ್ನು ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಅಭಿಷೇಕ ಮಾಡಿ. ಮನೆಯಲ್ಲಿ ಲಿಂಗ ಇದ್ದರೆ ಅಥವಾ ದೇವಾಲಯಗಳಿಗೆ ನೀವು ಶಿವಾಲಯಕ್ಕೆ ಹೋಗ್ತಿರಲ್ವ, ಅಲ್ಲಿ ಅಭಿಷೇಕ ಮಾಡ್ಕೊಂಡು ಬನ್ನಿ. ಮನೆಯಲ್ಲಿ ನಾವು ಯಾವ ರೀತಿಯ ಪೂಜೆಗಳು ಮಾಡ್ಕೊಳ್ತೀವೋ ಸಾಧಾರಣವಾಗಿ ಅದೇ ಥರನೇ ನೀವು ಸೋಮವಾರ ಕೂಡ ಮಾಡ್ಕೊಳ್ಳಿ. ಸೋಮವಾರ ಅಂದರೆ ಶಿವಸ್ವಾಮಿಗೆ ಪ್ರೀತಿಕರವಾದ ದಿನ. ಆ ದಿನ ನಾವು ಮಾಡಿಕೊಳ್ಳುವ ಪೂಜೆಗಳು ನಮಗೆ ತುಂಬ ಚೆನ್ನಾಗಿರುತ್ತೆ. ಕೋರಿಕೆಗಳು ಅಥವಾ ಸಮಸ್ಯೆಗಳು ಇದ್ದಾಗ ನೀವು ಬಿಲ್ವ ಪತ್ರೆಯನ್ನು ತಗೊಂಡು ಬಂದು ಶಿವಸ್ವಾಮಿಗೆ ನಾವು ಇಡ್ತೀವಲ್ವ, ಆ ಎಲೆಗಳನ್ನು ನೀವು ದೇವಸ್ಥಾನಕ್ಕೆ ಹೋದರೂ ತಗೊಂಡು ಬನ್ನಿ, ಅಥವಾ ಮನೆಗೇ ನೀವು ತಗೊಂಡು ಬಂದಿದ್ದರೆ ಅದ್ರ ಮೇಲೆ ಗಂಧ ಅಥವಾ ಅರಿಶಿಣ ಪೇಸ್ಟ್ ಮಾಡಿದ್ದೆ ಅದ್ರ ಮೇಲೆ ನಿಮ್ಮ ಕೋರಿಕೆಯನ್ನು ಓಂ ನಮಃ ಶಿವಾಯ ಅಂತ ಚಿಕ್ಕದಾಗೆ ಬರೆದುಬಿಟ್ಟು ಅದ್ರ ಮೇಲೆ ನೀವು ಬರ್ಕೊಳ್ಬಹುದು. 3 ಎಲೆ ಇರುತ್ತಲ್ವ ಪುಟ್ಟ ಪುಟ್ಟದಾಗಿ, ಅದ್ರ ಮೇಲೆ ನೀವು ಬರ್ಕೊಳ್ಳಿ. ಅದು ಯಥಾವತ್ತಾಗಿ ಮನೆಯಲ್ಲಿ ನಾವು ಈ ಸಣ್ಣ ಸರಳ ವಿಧಾನದಲ್ಲೇ ಫಾಲೋ ಮಾಡಾದಮೇಲೆ ರಾತ್ರಿ ಮಾಡಿಕೊಳ್ಳುವ ಪರಿಹಾರವನ್ನು ಈ ದಿನ ತುಂಬ ಚೆನ್ನಾಗಿರುತ್ತೆ. ಇದು ಮಾತ್ರ ಕುಂಕುಮದ ನೀರು ಅಂದರೆ ಸಾಧಾರಣವಾಗಿ ನಾವು ತುಂಬ ಈಸಿಯಾಗಿ ಅಂದ್ಕೊಳ್ಬಿಡ್ತೀವಿ. ನಿಮಿಷಗಳಲ್ಲೇ ದೇವಿಗೆ ದೃಷ್ಟಿ ತೆಗಿಬೇಕು ಅಂದರೆ ಅಥವಾ ಮಕ್ಕಳಿಗೆ ದೃಷ್ಟಿ ತೆಗಿಬೇಕು ಅಂದರೆ, ಹೊಸ್ದಾಗಿ ಮದುವೆ ಆಗಿರ್ತಾರೆ ನೋಡಿ, ಅವ್ರಿಗೆ ದೃಷ್ಟಿ ತೆಗಿಬೇಕು ಅಂದರೆ, ಏನೇ ಒಂದು ಕಾರ್ಯಕ್ರಮಗಳು ಮಾಡಿದಾಗ ನಿಮಿಷಗಳಲ್ಲೇ ದೃಷ್ಟಿ ತೆಗಿಬೇಕು ಅಂದರೆ ನಾವು ಕುಂಕುಮದ ನೀರನ್ನು ಬಳಸ್ತೀವಿ. ಗೊತ್ತಿರುವಂಥದ್ದೇ ನಿಮ್ಮೆಲ್ರಿಗೂ. ಯಾಕೆ ಬಳಸ್ತೀವಿ ಅಂದರೆ ನಿಮಿಷದಲ್ಲೇ ಕೆಟ್ಟ ಕಣ್ಣು ದೃಷ್ಟಿಗಳು ಬಿದ್ದಾಗ ಅವರು ಡೌನ್ಫಾಲ್ ಆಗ್ತಾರೆ, ನೋಡಿರ್ತೀರ ನೀವು, ಚೆನ್ನಾಗಿರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆ ಥರ ಯಾರಾದರೂ ಇವರ ಸಂಬಂಧ ತುಂಬ ಚೆನ್ನಾಗಿದೆ, ಮಕ್ಕಳು ಗಂಡ ಹೆಂಡ್ತಿ ಎಲ್ಲರೂ ಚೆನ್ನಾಗಿದ್ದಾರಪ್ಪ ಅಂತ ಏನಾದರೂ ಅಂದರೆ ಅವ್ರಿಗೆ ಅಲ್ಲಿ ಬರುತ್ತೆ ಕಷ್ಟಗಳು ಅನ್ನೋದು. ಅಥವಾ ನಿಮ್ಮ ತವ್ರ ಮನೆ ಇರಬಹುದು, ಅಥವಾ ನಿಮಗೆ ಪ್ರೀತಿ ಪಾತ್ರರು ಇರ್ತಾರಲ್ವ, ಅವ್ರ ಜೊತೆ ನೀವು ಚೆನ್ನಾಗಿದ್ದಾಗೂ ಕೂಡ ಈ ಥರ ಅಂದ್ಕೊಳ್ತಾರೆ. ಆವಾಗ ನಮಗೆ ಆರೋಗ್ಯ ಸಮಸ್ಯೆದ ಜೊತೆ ಹಣಕಾಸಿನ ಸಮಸ್ಯೆಗಳು, ಎಲ್ಲಿಲ್ಲದ ಸಮಸ್ಯೆಗಳು ಕೂಡ ಒಂದೇ ಸರಿ ಬರುತ್ತೆ ಸ್ನೇಹಿತರೆ. ಇದನ್ನು ಸುಮಾರು ಜನಕ್ಕೆ ಇದು ನಿಜವಾಗ್ಲೂ ಆಗಿರುತ್ತೆ, ನೀವು ಅಬ್ಸರ್ವ್ ಮಾಡಬಹುದು. ಅದಕ್ಕೋಸ್ಕರನೇ ಇದನ್ನು ಮಾಡಿಕೊಂಡಾಗ ನಮಗೆ ಆ ದೃಷ್ಟಿ ಹೋಗೋದರ ಜೊತೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದು. ಒಂದು ಗಾಜಿನ ಲೋಟ ತಗೊಂಡಿದ್ದೆ, ಕುಂಕುಮವನ್ನು ನೀವು ಪೂಜೆಗೆ ಬಳಸುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಬೇರೆ ಇಟ್ಕೊಂಡಿದ್ರೆ ನೀವು ಸಪ್ರೇಟಾಗಿ ಅದನ್ನು ಯೂಸ್ ಮಾಡಿ. ಇಲ್ಲ ಅಂದರೆ ಈ 1 ರೂಪಾಯಿದು ಬರುತ್ತೆ ಚಿಕ್ಕ ಪಾಕೆಟಲ್ಲಿ, ಆ ಥರ ಒಂದು ಪಾಕೆಟನ್ನು ನೀವು ತಗೊಂಡು ಬಂದು ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಬೇಕು, ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ನೀವು ಅಂದ್ಕೊಳ್ಳಿ ಸ್ನೇಹಿತರೆ, ಕಲ್ಲುಪ್ಪಿನ ಪರಿಹಾರಗಳನ್ನು ಯಾರು ಯಥಾವತ್ತಾಗಿ ಮಾಡ್ಕೊಳ್ತಾ ಬರ್ತಾರೋ ಅವರಿಗೆ ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತೆ. ನಾವುಗಳು ಈ ಮಧ್ಯಮ ಕುಟುಂಬದಲ್ಲಿರ್ತಾರೆ ನೋಡಿ, ಅವ್ರಿಗೆ ಸಂಬಳಗಳು ಜಾಸ್ತಿ ಇರೋದಿಲ್ಲ, ಆದರೆ ಕೋರಿಕೆಗಳು ಆಸೆಗಳು ಅನ್ನೋದು ಇರುತ್ತೆ. ಎಲ್ಲರ ಜೊತೆ ನಾವು ಚೆನ್ನಾಗಿರಬೇಕು, ಅವರು ಸರಿ ಸಮಾನವಾಗಿ ಬೆಳಿಬೇಕು ಅಂತ ಆಸೆ ಕೂಡ ಇರುತ್ತೆ. ಆದರೆ ನಮಗೆ ಸರಿಯಾದ ವ್ಯವಸ್ಥೆಗಳು ಇರೋದಿಲ್ಲ. ಆಗ ಮಾಡಿಕೊಳ್ಳುವ ಪರಿಹಾರಗಳು ಈ ಥರ ಮಾಡಿಕೊಂಡಾಗ ಒಂದೊಂದು ಮೆಟ್ಲೆ ನಾವು ಅಭಿವೃದ್ಧಿಯ ಕಡೆ ಸಾಗುತ್ತೀವಿ. ಅದಕ್ಕೋಸ್ಕರ ನೀವು ಇದನ್ನು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು, ಸ್ವಲ್ಪ ಕುಂಕುಮವನ್ನು ಹಾಕ್ಕೊಳ್ಬೇಕು. ಇದರ ಜೊತೆ ಮರೆಯದೆ ಸಾಸಿವೆಯನ್ನು ಹಾಕ್ಕೊಳ್ಳಿ. ಸಾಸಿವೆ ನಾನು ಇಲ್ಲಿ ತೋರಿಸಿಲ್ಲ, ಅದನ್ನು ನೀವು ಹಾಕ್ಕೊಳ್ಬೇಕು. ಅಡುಗೆಗೆ ಬಳಸ್ತೀವಲ್ವ ಆ ಸಾಸಿವೆಯನ್ನು. ಇಷ್ಟು ವಸ್ತುಗಳನ್ನು ನೀವು ಹಾಕ್ಕೊಂಡ್ರೆ ಅದರ ಶಕ್ತಿ ಯಾವ ರೀತಿ ಬರುತ್ತೆ ಅಂದರೆ, ಇದನ್ನೆಲ್ಲ ನೀವು ರಾತ್ರಿ ಸೋಮವಾರ ರಾತ್ರಿ ಮಾಡ್ಕೊಳ್ಬೇಕು. ಸೀದಾ ಒಂದು ರೌಂಡು ನಿಮ್ಮ ಮನೆಯೆಲ್ಲ ಸುತ್ತಬಿಟ್ಟು ಬಂದುಬಿಟ್ಟಿದ್ದೆ. ಹೊರ್ಗಡೆ ನೀವು ಇದನ್ನು ಪ್ರೋಕ್ಷಣೆ ಮಾಡಿ. ನಿಮ್ಮದು ಇಂಡಿವಿಜುವಲ್ ಆಗಿ ಮನೆ ಇದೆ ಅಂದರೆ ಪೂರ್ತಿಯಾಗಿ ನಿಮ್ಮ ಮನೆಯ ಸುತ್ತು ನೀವು ಇದನ್ನು ಚೆಲ್ಲಿಕೊಂಡು ಬರಬಹುದು. ಇಲ್ಲ ನಾವು ಜಾಯಿಂಟಾಗಿ ಇದೆ ನಮ್ಮ ಮನೆಗಳು, ಬಾಡಿಗೆ ಮನೆಗಳಲ್ಲಿ ಇದ್ದೀವಿ ಅಂದರೆ ನಿಮ್ಮ ಮನೆಯ ಮುಂದೆ ಮಾತ್ರ ಈಗ ಈ ನೀವು ಪ್ರೋಕ್ಷಣೆ ಮಾಡ್ಕೊಳ್ಬಹುದು. ಟೆರೇಸ್ ಇದ್ದರೆ ನಿಮಗೆ ಸೇರುವಂಥದ್ದು ಅದರ ಮೇಲೆ ಹಾಕ್ಕೊಳ್ಬಹುದು. ನೋಡಿಕೊಂಡು ಜಾಸ್ತಿ ನೀರನ್ನು ತಗೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ನೀರನ್ನು ತಗೊಂಡು ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಸೋಮವಾರಗಳು ನೀವೊಂದು 3 ಅಥವಾ 5 ಸೋಮವಾರಗಳು ಮಾಡ್ಕೊಳ್ಬೇಕಾಗುತ್ತೆ. ನೀವು 5 ಸೋಮವಾರಗಳು ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ.